ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರೆಲ್ಲ? ನೀವೆಲ್ಲರೂ ಆರಾಮದಿರ ಅಂತ ಭಾವಿಸಾತೀನಿ. ಎಷ್ಟರ ಮಟ್ಟಿಗೆ ನನ್ನ ವಾಯ್ಸ್ ಕೇಳಿಸುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಸ್ವಲ್ಪ ಹುಷಾರಿಲ್ಲ. ಸ್ವಲ್ಪ ವಾಯ್ಸ್ ಏನಾರು ಕೇಳಿಸ್ಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಶೀತ ನೆಗಡಿ ಆದಂಗೆಲ್ಲ ಒಂಥರ ಕಿವಿಯೆಲ್ಲ ಗಿಮ್ ಅಂದ್ಕೊಂಡು ವಾಯ್ಸ ಬರೋವಲ್ದಾಗೈತೆ, ಗಂಟ್ಲು ಬೇರೆ ಸರಿಗಿಲ್ಲ. ಇವತ್ತು ಏನಪ್ಪ ಇಡೋ ಅಂತಂದರೆ, ಕೇಳಾಕತ್ತಿದ್ರೆ ಕಮೆಂಟಲ್ಲಿ 1000 ಸಬ್ಸ್ಕ್ರೈಬ್ ಆಗಿದ ತಕ್ಷಣ ಮೋನಿಟೈಸೇನ್ ಆನ್ ಆತಲ್ರಿ ಮೇಡಮ್ಮ, ಏನೂ ಇಲ್ಲ ಏನ್ರಿ ನಮಗೆ, ಏನಾದರೂ ಗಿವ್ ಈ ಥರ ಕೊಡ್ರಿ ನಮಗೂ ಅಂತೇಳಿ ಕಮೆಂಟ್ ಹಾಕಾಕತ್ತಿದ್ರು, ಮೆಸೇಜ್ ಕೂಡ ಹಾಕಾಕತ್ತಾರೆ. ಕಮೆಂಟ್ ಬಾಕ್ಸಲ್ಲಿ ಹೋಗಿ ನೋಡ್ಬೋದು ನೀವು. ನೀವು ಹೇಳೋಕ್ಕಿಂತ ಮುಂಚೆ ನಾನು ಕೂಡ ಯೋಚನೆ ಮಾಡಿದ್ದೆ, ಒಂದು ಕೊಡಬೇಕು, ಒಬ್ರಿಗೆ ಕೊಡಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಬಟ್ ಅದು ವಿಡಿಯೋ ಮಾಡಿ ಕೊಡೋವಂಥದ್ದು ಏನೂ ಇರಲಿಲ್ಲ. ನೀವು ಕೇಳತ್ತಿದ್ರಲ್ಲ ಗಿವ್ ಕೊಡ್ರಿ ಅಂತೇಳಿ, ಅದು ಎಲ್ಲ ಬೇಡ. ಇಷ್ಟು ಲೈಕ್ಸ್ ಮಾಡಿರಿ, ಲೈಕ್ ಕಮೆಂಟ್ ಮಾಡಿ, ಕಮೆಂಟಿಗೆ ಇಷ್ಟು ಲೈಕ್ ಬಂದರೆ ನಾನು ಕೊಟ್ಬಿಡ್ತೀನಿ ಅಂತ ಅಂಥದ್ದೆಲ್ಲ <coughs> ಸೀನೆಲ್ಲ ಬೇಡ. ನಾ ಏನು ಕೊಡತ್ತೀನಂತ ನಿಮಗೂ ಕೂಡ ಹೇಳ್ತೀನಂತ. ಇದು ಒಂದೇ ಸತಿಗೆ ಇರೋದಿಲ್ಲ, ತಿಂಗ್ಳಿಗೆ ಒಬ್ಬೊಬ್ರಿಗಂತೂ ನಾನು ಇನ್ನು ಮುಂದೆ ತಿಂಗ್ಳಿಗೆ ಒಬ್ಬೊಬ್ರಿಗಂತ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಯಾರಿಗೆ ಕೊಡಬೇಕು ಅಂತೇಳಿ ನಾನೇ ಡಿಸೈಡ್ ಮಾಡ್ತೀನಿ. ಏನು ಅಂತಂದರೆ, ಸೊ ನೀವು ವಿಡಿಯೋ ಮಾಡಿ ತಿಳಿಸ್ರಿ ನನಗೆ ಯಾರಿಗೆ ಕೊಡಬೇಕು ಅಂತ. ಆಲ್ರೆಡಿ ನಾನು ಡಿಸೈಡ್ ಮಾಡಾಯಿತು. ಅವ್ರು ಯಾರೂ ನಮ್ಮ ರಿಲೇಟಿವ್ ಅಲ್ಲ, ಅವ್ರು ಏನು ಅಂತ ಗೊತ್ತಿಲ್ಲ. ಅವ್ರನ್ನ ನಾನು ಕಾಲ್ ಈಗೇನು ನಾವು ಮಾನಿಟೈಸೇಷನ್ ಆನ್ ಆತೋ ಅವಾಗಿಂದ ಅವ್ರ ನಂಬರ್ ನಾವು ಹುಡ್ಕಾಕತ್ತೀನಿ, ನಂಬರ್ ಸಿಗಾಕತ್ತಿಲ್ಲ. ಎಷ್ಟೊಂದು ದಿನ ಮೆಸೇಜ್ಗಳು ಬರ್ತಾವೆ, ಕಾಲ್ಸು ಬಂದಿರ್ತವೆ, ನಂಬರ್ ನಮ್ಗೆ ನಿಜ ಸಿಗಾಕತ್ತಿಲ್ಲ. ಅವ್ರು ಯಾರು ಅಂತಲೂ ಅವ್ರ ಹೆಸರು ಕೂಡ ನನಗೆ ನೆನಪಿಲ್ಲ. ಪಾಪ ಅವ್ರು ಅಂಗವಿಕಲ, ಎರಡು ಕಾಲು ಕೂಡ ಅವ್ರಿಗಿಲ್ಲ. ಅವ್ರು ನನಗೆ ಫೋಟೋಸ್ ಹಾಕಿದ್ರು ಅವಾಗಲೇ. ಒಂದು ಸೀರೆ ಇಷ್ಟಪಟ್ಟಿದ್ರು ಅವರು. ನನ್ನ ಹತ್ರ ಒಂದು ಬೆಲ್ಟಿನ ಸೀರೆ ತೋರಿಸಿದ್ದೆ ನಾನು ಅವರಿಗೆ, ಸಾಫ್ಟಾಗಿರುವಂಥ ಒಂದು ಪತ್ಲತೆ ರೀತಿ ಇರುವಂಥದ್ದು ಫ್ಯಾನ್ಸಿ ಸೀರೆ ತೋರಿಸಿದ್ದೆ ನಾನು ವಿಡಿಯೋದಲ್ಲಿ. ಆ ಸೀರೆನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು. ಬಟ್ ಅವ್ರು ಇನ್ನೂ ಡಿಸ್ಕೌಂಟ್ ಮಾಡಿಕೊಡಿ ಮೇಡಮ್, ನಾನು ತೊಗೊತೀನಿ, ನನ್ನ ಪರಿಸ್ಥಿತಿ ಹಿಂಗೈತಿ ಅಂತ ಅವರು ಅವರ ಮಕ್ಕಳ ಫೋಟೋ, ಅವ್ರ ಫ್ಯಾಮ್ಲಿ ಫೋಟೋ, ಅವಳ ಫೋಟೋ ಕೂಡ ಅವಳು ಹಾಕಿದ್ಲು. ಅವಳಿಗೆ ನನಗೆ ಹೆಂಗೆ ಅವಾಗ ಹೆಂಗೆ ಆಗ್ಬಿಡ್ತು ಅಂತಂದರೆ ಒಂಥರ ಜೀವ ಮರ ಮರ ಅಂತಲ್ಲ ಹಂಗೆ ಆಗ್ಬಿಡ್ತು. ಮೇಡಮ್ ಅವರೇ, ನೀವು ತೋರಿಸುವಂಥ ಸೀರೆನ ನನಗೆಲ್ಲ ತೊಗೋಬೇಕು ಅಂತಲೇ ಆಗತ್ತೆ, ಎಲ್ಲ ಥರ ಎಲ್ಲರೂ ಹೆಂಗೆ ಉಟ್ಕೊಂತಾರೆ ಹಂಗೆ ಉಟ್ಕೊಂಡು ಜಿಗಿದಾಡಬೇಕು, ಡ್ಯಾನ್ಸ್ ಮಾಡ್ಬೇಕಂತೆಲ್ಲ ಅನಿಸುತ್ತೆ. ಬಟ್ ನನ್ನ ಪರಿಸ್ಥಿತಿ ಹಿಂಗೈತಿ ಅಂತ ಹೇಳೋರು ಪಾಪ. ಬೇಜಾರು ಮಾಡ್ಕೊಂಡು ಅವ್ರ ಫೋಟೋಸ್ ಹಾಕಿದ್ರು. ಅವ್ರ ಫೋಟೋಸ್ ಕೂಡ ನಾನು ನೋಡಿದೆ, ಗ್ಯಾಲ್ರಿಯಲ್ಲಿ ಫುಲ್ ಹುಡ್ಕಾಕತ್ತೀನಿ, ಬಟ್ ಅವ್ರ ಫೋಟೋಸ್ ಸಿಗಾಕತ್ತಿಲ್ಲ ನನಗೆ. ಯಾಕಂದ್ರೆ ಫುಲ್ಲು ಸೀರೆ ಫೋಟೋಸ್ ಇರ್ತಾವಲ್ಲ, ಅವಾಗಿಂದ ಅವಾಗಲೇ ಡಿಲೀಟ್ ಮಾಡ್ಕೊಂಡು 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 ಬರಬೇಕಾಗತ್ತೆ. ಸ್ಟೋರೇಜ್ ಅಷ್ಟು ಸಾಕಾಗಕತ್ತಿಲ್ಲ. ಸೊ ಇವತ್ತೇನಾದರೂ ನಾನು ವೀಡಿಯೋಸ್ ನೀವು ಏನಾದರೂ ನೋಡಕತ್ತಿದ್ರಂದ್ರೆ ಸಿಸ್ಟರ್, ದಯವಿಟ್ಟು ನನಗೆ ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಹಾಕಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಾದರೂ ನನಗೆ ಮೆಸೇಜ್ ಹಾಕಿ ಆಯಿತಾ. ಇಲ್ಲಾಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತಲ್ಲ, ದಯವಿಟ್ಟು ಕಾಲ್ ಮಾಡಿರಿ. ನಿಮ್ಮ ಫೋಟೋಸು ಕೂಡ, ನಿಮ್ಮ ಅಡ್ರೆಸ್ ಕೂಡ, ಮತ್ತು ನಿಮ್ಮ, ಏಕೆಂದರೆ ಜನರು ನಂಬಲ್ಲ ಫ್ರೆಂಡ್ಸ್, ಹೇಳ್ತೀನಿ. ಮತ್ತು ತೋರಿಕೆಗಾಗಿ ಕೊಡಕತ್ತಾರಂತೆಲ್ಲ ತಿಳ್ಕೊಂಬಿಡ್ತಾರೆ, ಸುಮ್ಮನೆ ಸುಮ್ಮನೆ ಅವ್ರಿಗೆ ಪರಿಚಯ ಇದ್ದವರಿಗೆ ಎಲ್ಲ ಕೊಟ್ಬಿಡ್ತಾರೆ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ಅವ್ರು ಯಾರು ಅಂತ ಅವ್ರ ಹೆಸರೇ ನಾನು ನೆನಪಿಲ್ಲ ಫ್ರೆಂಡ್ಸ್. ಯಾಕಂದರೆ ದಿನಕ್ಕಿಷ್ಟು ಆರ್ಡ್ರ್ ಬರ್ತಾವಂತ ಅಂದರೆ ದಿನಕ್ಕೆ ಇಷ್ಟು ಕಾಲ್ ಬರ್ತವೆ, ಮೆಸೇಜ್ ಬರ್ತವೆ ಅಂತಂದರೆ ಎಲ್ಲರದ್ದು ನಂಬರ್ ಸೇವ್ ಮಾಡ್ಕೊಂಡು ಇರೋಕ್ಕಾಗಿಲ್ಲ. ಬಟ್ ಆ ಗ್ರೂಪಲ್ಲಿ ಕೂಡ ಅವ್ರು ಇದ್ದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ, ಅವ್ರ ಹೆಸರೇ ಇಲ್ಲ ಅಂತ. ಬಟ್ ನನಗೆ ಗೊತ್ತಿರೋದಿಷ್ಟೇ, ಅವರು ಅಂಗವಿಕಲರು, ಅವ್ರಿಗೆ ಎರಡು ಮಕ್ಕಳಿದ್ದವು, ಅವ್ರ ಫ್ಯಾಮ್ಲಿದು ಫೋಟೋಸ್ ಕಳಿಸಿದ್ರು. ಬಟ್ ಅವರು ನೋಡಿದ್ದೆ ನಾನು. ಬಟ್ ಇವಾಗ ನನಗೆ ಆ ಗ್ಯಾಲರಿಯಲ್ಲಿ ಸಿಗಾಕತ್ತಿಲ್ಲ, ನಿಜ ಸಿಗಾಕತ್ತಿಲ್ಲ. ಇಲ್ಲಿ ಸಿಕ್ಕು ಅಂದರೆ ಇಲ್ಲಿ ಏನಾದ್ರು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅವ್ರು ಹೆಂಗಿದ್ದಾರೆ ಅಂತೇಳಿ. ಬಟ್ ಒಬ್ಬರು ಪರ್ಮಿಷನ್ ಇಲ್ಲದೆ ಒಬ್ಬರು ಫೋಟೋಸ್ ಹಾಕೋದು ತಪ್ಪು. ಬಟ್ ಅವ್ರದ್ದು ಏನು ಅಂತ ನನಗೆ ಗೊತ್ತಿಲ್ಲಲ್ಲ ಫುಲ್ ಡೀಟೇಲ್ಸು. ಹಾಗಾಗಿ ಅವ್ರು ಕಾಲ್ ಆದರೂ ಮಾಡಲಿ, ಮೆಸೇಜ್ ಆದರೂ ಮಾಡಲಿ ಅನ್ನೋಕ್ಕೋಸ್ಕರ ಫೋಟೋಸ್ ಹಾಕಬೇಕಾಗತ್ತೆ. ಸೊ ಈ ಸಿಕ್ಕರೆ, ಇನ್ ಕೇಸ್ ಸಿಕ್ಕರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಇನ್ನೇನಾರ ನೀವು ಅವರು ದಾವಣಗೆರೆಯವರು ಅಥವಾ ಏನೋ ಇಷ್ಟರಲ್ಲೇ ಇದ್ದಾರೆ, ಸುತ್ತಮುತ್ತ ಇದ್ದಾರೆ, ಬಟ್ ಯಾರು ಅಂತ ಗೊತ್ತಿಲ್ಲ, ಸ್ವಲ್ಪ ದೂರದಲ್ಲಿ ಇದ್ದಾರೆ ಅಷ್ಟೆ. ಸರಿಯಾಗಿ ನಮ್ಗೆ ನೆನಪಾಗ್ತಿಲ್ಲ ಅಷ್ಟೆ. ಇನ್ ಕೇಸ್ ವಿಡಿಯೋ ನೀವು ನೋಡಾತಿದ್ರಲ್ಲ, ಅವ್ರ ಫೋಟೋಸ್ ಹೆಂಗಿತ್ತು ಅಂದರೆ ಚೇರ್ ಮೇಲೆ ಕುಂತಿರೋದಿತ್ತು, ಮತ್ತು ಅಡ್ಡಾಡ್ತಾ ಇರೋದು ಒಂದು ವೀಡಿಯೋಸ್ ಇತ್ತು, ಮತ್ತು ಅವ್ರದ್ದು ಲಂಗ ಡೌನಿ ಅವರು ವೇರ್ ಮಾಡಿದರು. ಸರಿನಾ? ಇಷ್ಟು ಸಾಕ್ಷಿ ಸಾಕು ಅನಿಸುತ್ತೆ. ನಿಜ ನೀವು ಏನಾರು ನಮ್ಮ ಫಾಲೋವರ್ಸ್ ಆಗಿದ್ರಿ ಅಂದರೆ, ನನ್ನ ವಿಡಿಯೋ ನೀವು ನೋಡಿದ್ರಿ ಅಂತಂದರೆ ದಯವಿಟ್ಟು ನಿಮ್ಗೆ ಇದು ನಿಮ್ಮ ಹೆಸರು ಕೂಡ ನಾನು ಮರ್ತೋಗೇನೆ. ದಯವಿಟ್ಟು ಒಂದು ಕಾಲ್ ಮಾಡಿರಿ ನನಗೆ. ನಿಮಗಂತ ನೀವು ಇಷ್ಟಪಟ್ಟ ಸೀರೆನ ನಿಮ್ಗೆ ಫ್ರೀಯಾಗೆ ಕೊಡಾಕತ್ತೀನಿ ನಾನು ಈ ತಿಂಗಳಲ್ಲೇ. ನೀವೇನು ಬೆಳ್ಳಿನ ಸೀರೆ ಇಷ್ಟಪಟ್ಟಿದ್ರಲ್ಲ, ಸೊ ಅದೇ ಸೀರೆನ ನಿಮಗಂತ ಎತ್ತಿಟ್ಟಿದ್ದೀನಿ ನಾನು. ಆವಾಗಲೇ ಅಂದ್ಕೊಂಡಿದ್ದೆ ಇದನ್ನು ಕೊಡಬೇಕು ನಿಮಗೆ ಅಂತೇಳಿ. ಒಂದು ಕಾರಣ ಬೇಕಲ್ಲ, 1000 ಸಬ್ಸ್ಕ್ರೈಬ್ ಅದು ಮೊನಿಟೈಸನ್ ಅಂತ ಆತು, ಅದಕ್ಕೋಸ್ಕರ ಕೊಡೋಕೆ ಇದೊಂದು ಕಾರಣ ಅಷ್ಟೇ ನಿಮಗೆ ಕೊಡೋಕೆ. ಇದೇ ರೀತಿನ ಇದು ತಿಂಗಳಿಗೆ ಒಬ್ಬೊಬ್ರಿಗೆ ಆಯಿತಾ, ಒಂದು ತಿಂಗಳಿಗೆ ಒಬ್ಬೊಬ್ಬರಿಗೆ. ಅವ್ರಿಗೆ ಯಾರಿಗೆ ಅತಿಯಾಗಿ ಸೀರೆ ತೊಗೊಳಕ್ಕಾಗಲ್ಲ ನಮ್ಮ ಕೈಯಿಂದ ಅಂತ ಅನ್ನೋರು, ಅವರ ಅಂದರೆ ಗೊತ್ತಾಗ್ಬಿಡುತ್ತಲ್ಲ ನಮಗೆ, ಇವರಿಗೆ ಇಷ್ಟು ಬಜೆಟಲ್ಲಿ ಸೀರೆ ತೊಗೊಳಕ್ಕಾಗಲ್ಲ ಅಂತೇಳಿ. ಆ ತಿಂಗಳಿಗೆ ಒಬ್ಬೊಬ್ರಿಗೆ ಆಯಿತಾ. ಅದನ್ನು ನಾನು ನನ್ನ ಸಬ್ಸ್ಕ್ರೈಬ್ ಮಾಡಿ ಮಾಡದೇ ಇರಿ, ಫಾಲೋ ಮಾಡಿ ಮಾಡದೇ ಇರಿ ಆಯಿತಾ. ಸೊ ಅಂಥವ್ರು ಏನಾದ್ರು ಇದ್ದರೆ ನನಗೆ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿ, ನಾವು ಈ ರೀತಿ ಇದ್ದೀವಿ ಅಂತ ಅಂದರೆ ಅಂಗವಿಕಲರಿಗೆ ಕೊಡುವಂಥದ್ದಷ್ಟೇ ನನ್ನ ಅನಿಸಿಕೆ ಅಷ್ಟೆ. ಅವರಿಗೆ ಕೊಟ್ಟು ಇದು ಆಗಬೇಕು ಅಂತಲ್ಲ, ಬಟ್ ನಾವು ಕೈ ಕಾಲು ಎಲ್ಲ ಸುದ್ದಿತ್ತು, ನಾವು ದುಡಿದು ಇನ್ನೂ ದುಡ್ಡು ತಿನ್ನೋಕ್ಕೆ ಸೋಂಬೇರಿತನ ಮಾಡ್ಕೊತೀವಲ್ಲ, ಪಾಪ ಅವ್ರಿಗೆ ಎಷ್ಟು ಕಷ್ಟ ಇರುತ್ತಲ್ಲ. ಸೊ ದುಡಿಯೋಕ್ಕಾಗ್ತಿರಲ್ಲ, ಏನೋ ಒಂದು ಅವ್ರು ಮಾಡಬೇಕು ಅಂದ್ಕೊತಿದ್ರೆ ಇಷ್ಟು ಚೆನ್ನಾಗಿರೋ ಬಟ್ಟೆ ನಾವು ಹಾಕೋಬೇಕಂತಲೇ ಇರ್ತಾರೆ, ಬಟ್ ಅವ್ರಿಗೆ ಹಾಕೊಳಕ್ಕೆ ಆಗ್ತಿಲ್ಲ. ಬಟ್ ನಾ ಇವಾಗ ಏನು ಅವರಿಗೆ ಬಟ್ಟೆ ಕೊಡ್ಬೇಕು, ಸೀರೆ ಕೊಡ್ಬೇಕು ಅಂದ್ಕೊಂಡಿದ್ದೀನಲ್ಲ, ಪಾಪ ಅವರಿಗೆ ಎರಡು ಕಾಲೇ ಇಲ್ಲ, ಸರಿನಾ? ಅದು ನನಗೆ ಬೇಜಾರಾಯಿತು. ಸೀರೆ ಉಟ್ಕೊಳಕ್ಕೆ ಆಗಲ್ಲ ಅವ್ರಿಗೆ, ಅಷ್ಟು ಬೇಜಾರಾಯಿತು. ಅವ್ರು ಹೇಳೋ ರೀತಿ ಕೂಡ ನನಗೆಲ್ಲ ರೀತಿ ಸೀರೆ ಉಟ್ಕೋಬೇಕು ಅಂತ ಆಸೆ, ನೀವು ಎಲ್ಲ ಸೀರೆ ತೋರಿಸ್ತೀರಲ್ಲ ಅದೆಲ್ಲ ಸೀರೆ ಉಟ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತೆಲ್ಲ ಆಸೆ.
ಒಟ್ಟು ನನಗೆ ಸೀರೆ ಉಟ್ಕೊಳಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಇದು ಹಿಂಗೆ ಐತಿ ಅಂತೇಳಿ ಅವ್ರು ಫೋಟೋಸ್ ಕಳಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಆವಾಗಲೇ ಡಿಸೈಡ್ ಮಾಡ್ಕೊಂಡಿದ್ದೆ. ಬಟ್ ಅವ್ರು ಎರಡು ಸತಿ ಕೇಳಿದರು ನನ್ನ ಹತ್ರ, ಆ ಸೀರೆನ ಒಂದು ಸ್ವಲ್ಪ ಡಿಸ್ಕೌಂಟಲ್ಲಿ ಕೊಡಿ ಮೇಡಮ್, ನಾವು ತಗೊತೀವಿ ಅಂತೇಳಿ. ಬೇಡ, ಅದೆಲ್ಲ ನೀವು ಫ್ರೀಯಾಗೆ ಸಿಗಾಕತ್ತೈತಿ, ದಯವಿಟ್ಟು ನಮಗೆ ಕಾಲ್ ಮಾಡಿರಿ. ಇವತ್ತು ಏನಪ್ಪ ಅಂದರೆ ಬದಾಮಿಗೆ ಹೊಂಟೇವೆ ಇವಾಗ ಪಾರ್ಸಲಿಗೆ ಡಿಸ್ಪ್ಯಾಚ್ ಮಾಡೋಕ್ಕಂತೇಳಿ. ಮೊನ್ನೆ ಒಂದು ಹೋಲ್ಸೇಲಾಗಿ ಒಂದು ದಾವಣಗೆರೆಯವರು 10,200 ರೂಪಾಯಿದು ಬುಕ್ ಮಾಡ್ಕೊಂಡಿದ್ರು. ಒಂದು 13 ಸೀರೆನ ಹೋಲ್ಸೇಲಾಗಿ ತೊಗೊಂಡಿದ್ದಾರೆ, 13 ಸೀರೆನ. ಅದನ್ನ ಇವತ್ತು ಪಾರ್ಸಲ್ ಡಿಸ್ಪ್ಯಾಚ್ ಮಾಡೋಕೆ ಹೋಗಬೇಕು. ಏನೇನಾಗತ್ತಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದು ಅಲ್ಲದೆ ಇವತ್ತು ನನಗೂ ಕೂಡ ಒಂದು ಪಾರ್ಸಲ್ ಬರೋಕೈತೆ, ಬಟ್ಟೆ ಆರ್ಡ್ರ್ ಕೊಟ್ಟಿದ್ದು ಮನೆಗೆ. ಸಾಫ್ಟ್ ಸಿಲ್ಕ್ ಆಗಿನೇ ಇರುತ್ತೆ, ಸಾಫ್ಟ್ ಸಿಲ್ಕು, ಮೈಸೂರು ಸಿಲ್ಕು ಮತ್ತು ಕಾಂಚೀಪುರಂ ಎಲ್ಲ ಮಿಕ್ಸ್ ಆಗಿರುವಂಥದ್ದು. ಸೊ ಎಲ್ಲ ಸ್ಯಾರಿಗಳು ಬರಾಕತ್ತಾವೆ. ಅವು ಏನೇನು ಕಲೆಕ್ಷನ್ ಅಂತೇಳಿ ತೋರಿಸ್ತೀನಿ ಅಂತ. ಮತ್ತು ವಿಡಿಯೋ ಮುಖಾಂತರ ಅದನ್ನು ಬೇರೆ ವಿಡಿಯೋ ಮಾಡೋದಂತಂದ್ರೆ ಬೇರೆ ವಿಡಿಯೋ ಮಾಡ್ತೀನಿ, ಪಾರ್ಸಲ್ ವಿಡಿಯೋ ಮಾಡ್ತೀನಿ. ಎಲ್ಲಿಂದ ಬಂತು, ಹೆಂಗೆ ಬಂತು, ಎಷ್ಟರದ್ದು ಮಾಲು ಐತಿ, ಎಷ್ಟು ಸೀರೆ ಇದಾವೆ ಅಂತ ಅದನ್ನೆಲ್ಲ ಹೇಳ್ತೀನಂತ. ಫಸ್ಟ್ ಇವಾಗ ಹೋಗಿ ಬದಾಮಿಗೆ ಹೋಗಿ ಸೊ ಡಿಸ್ಪ್ಯಾಚ್ ಮಾಡಿಕೊಂಡು ಬರೋಣ. ಇನ್ನೇನು ಟಿಸು ಸ್ಯಾರಿ ಕೇಳಾಕತ್ತಿದ್ರಲ್ಲ, ಮತ್ತು ಟಿಸು ಸ್ಯಾರಿ ಇಲ್ಲ, ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟವು. ಇನ್ನು ಒಂದೇ ಒಂದು ಪೀಸ್ ಐತಿ, ಅದು ನೋಡೋಣ ಅದು ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ. ಮೇ ಬಿ ಇವತ್ತು ಹೋಲ್ಸೇಲಾಗಿ ತೊಗೊಂಡತ್ತಾರಲ್ಲ ಅವರು ಕೇಳಾರ, ಬಟ್ ಒಂದೇ ಸೀರೆ ಇತ್ತು ಅವತ್ತು ನನ್ನ ಹತ್ರ. ನೋಡೋಣ, ಅವ್ರಿಗೆ ಕೊಡೋದಾತಂದ್ರೆ ಕೊಡ್ತೀನಿ, ಇಲ್ಲ ಏನಾರೋ ತಕ್ಷಣಕ್ಕೆ ಮತ್ತೆ ಯಾರಾದ್ರು ಸಪ್ರೇಟಾಗಿ ಬುಕ್ ಮಾಡ್ಕೊಂಡ್ರೆ ಅವ್ರಿಗೊಂದು ಕೊಡ್ತೇನೆ. ಸೊ ಇರೋದು ಒಂದೇ, ಮತ್ತು ಬೇಕು ಅಂದರೆ ಅದನ್ನ ಕೊಡಿ, ನಾನು ತರಿಸ್ಕೊಡ್ತೀನಂತ. ಟಿಶ್ಯೂ ಅಂದರೆ ಟಿಶ್ಯೂ ಗೋಲ್ಡನ್ ಸ್ಯಾರಿ ಆಯಿತಾ, ಅದಕ್ಕೆ ಹೆವಿ ಡಿಮ್ಯಾಂಡ್ ಇತ್ತಲ್ಲ, ಸೊ ಅದೆಲ್ಲ ಸೋಲ್ಡ್ ಔಟ್ ಆಗೈತೆ. ಒಂದು ಅವಾಗಲೇ ಹೇಳಿದ್ದೆ ನಾನು, ಒಂದು ವಿಡಿಯೋ ಹಾಕಿದ್ದೆ, ಒಂದು 50 ಸೀರೆ ತಂದಿದ್ದೆ, ಎಲ್ಲ ಪ್ರೀ ಬುಕ್ಕಿಂಗ್ ಇತ್ತು, ಅವಕ್ಕೆಲ್ಲ ಕೊಟ್ಟು ಮತ್ತು ಮಿಕ್ಕಿರೋ ಒಂದು 30 ಸ್ಯಾರಿ ಕೂಡ ಡಿಸ್ಪ್ಯಾಚ್ ಆಗೋಗಿತ್ತು. ಇನ್ನು ಒಂದೇ ಒಂದು ಪೀಸ್ ಐತಿ ಗೈಸ್ ಅಷ್ಟೇ. ಮತ್ತು ಇವತ್ತು ಕೂಡ ಒಂದು ಆರ್ಡ್ರ್ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ಅದು ಪೋಸ್ಟಿಗೆ ಹಾಕೋಕ್ಕೈತಿ. ಪೋಸ್ಟಿಗೆ ನೆಟ್ವರ್ಕ್ ಇದ್ದರೆ ನಾನು ಕಳಿಸ್ಕೊಡ್ತೀನಿ. ಇದು ಯಾವ್ದು ಎಸ್ ಇದನ್ನು ಬುಕ್ ಮಾಡ್ಕೊಂಡಿದ್ದಾರೆ. ಇದು ಟಿಶ್ಯೂ ಸ್ಯಾರಿನ, ಇದೊಂದು ಹೋಯ್ತು. ಇನ್ನೊಂದು ಒಂದೇ ಒಂದು ಐತೆ ಅಷ್ಟೇ. ಇನ್ನು ಏನೇನಾಗುತ್ತೆ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತ ಹೋಗ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ. ಆ್ಯಂಡ್ ಅವ್ರಿಗೆ ಏನಾದ್ರು ಫಸ್ಟ್ ಟೈಮ್ ಏನಾರ ನಮ್ಮ ಚಾನಲ್ಗೆ ಬಂದಿದ್ದೆ ಅಂತಂದ್ರೆ, ನನ್ನ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸುತ್ತಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಇನ್ನು ಯಾವ ರೀತಿ ವಿಡಿಯೋ ಮಾಡಬೇಕು, ಇನ್ನು ಯಾವ ರೀತಿ ನಿಮಗೆ ಸ್ಯಾರಿ ನಾನು ಕೊಡಬೇಕು ಅಂತ ನೀವು ಅನ್ಕೊತೀರೋ. ಸೊ ಇನ್ನೊಂದು ವೈಟ್ ಬ್ಲೌಸ್ ಒಂದು ಕೇಳತ್ತಿದ್ರಲ್ಲ ಫ್ರೆಂಡ್ಸ್, ವೈಟ್ ಬ್ಲೌಸ್ ಕೂಡ ಇವತ್ತು ಬರಾಕತ್ತಾವ. ವೈಟ್ ಬ್ಲೌಸ್ ಯಾರ್ಯಾರಿಗೆಲ್ಲ ಬೇಕೋ ಹೋಲ್ಸೇಲಾಗೂ ಕೂಡ ಕೊಡ್ತೇವೆ, ರೀಟೇಲಾಗೂ ಕೂಡ ಕೊಡ್ತೇವೆ. ಮೇಲ್ ನಂಬರ್ ಇರೋವಂಥವ್ರಿಗೆ ಸೊ ಕಾಲ್ ಮಾಡಿ. ಇನ್ನೇನಾದರೂ ಇನ್ನೂ ಸಣ್ಣ ಪುಟ್ಟ ಮನ್ಯಾಗ ಏನಾರ ನೀವು ಬಟ್ಟೆ ವ್ಯಾಪಾರ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ ಅಂತ ಅನ್ನೋರಾಗಿತ್ತಂದ್ರೆ ಅವ್ರು ಕೂಡ ಕಾಲ್ ಮಾಡಿರಿ, ನಾವು ಹೆಲ್ಪ್ ಮಾಡಿಕೊಡ್ತೀವಿ ಅಂತ. Thank you. Parcel ಬಂತು ಪಟ ಪಟ ಇದನ್ನು ಅನ್ಬಾಕ್ಸಿಂಗ್ ಮಾಡ್ಕೆಟ. ಇದ್ರಾಗ ಪ್ರೀ ಬುಕ್ಕಿಂಗ್ ಅದ, ಹೋಕೆಟ್ ಎಮರ್ಜೆನ್ಸಿ ಹೋಕೆಟ್ ಹಾಕಿ ಬರ್ಬೇಕು ಇವತ್ತು. ಎಷ್ಟೊತ್ತಿದ್ರು ಸುಮಾರು ದಿನ ಆಯ್ತು. ಈ ಕತ್ರಿ ತೊಗೋಪಜ್ಜಿ, ಇದನ್ನು ಕತ್ರಿಲಿ ನೋಡು.
ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದು ಎಲ್ಲ ಇದ್ರಾಗ ಅದಾವೆ. ಇವಾಗ ಇದನ್ನು ಆಮೇಲೆ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ಯಾವಾಗಲಾದ್ರೂ ವೀಡಿಯೋ ಮಾಡ್ತೀನಿ. ಅಂದರೆ ಈ ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡಿರ್ತೀನಂತೆ. ನೆಕ್ಸ್ಟ್ ಬರೋ ವೀಡಿಯೋ, ನಾಳೆ ಬರುವಂಥ ವೀಡಿಯೋದಲ್ಲಿ ಯಾವ್ಯಾವ ಕಲೆಕ್ಷನ್ ಅದ ಅಂತೆಲ್ಲ ತೋರಿಸ್ತೀನಂತ. ಓಪನ್ ಮಾಡು ಫಸ್ಟ್. ಆದರೆ ಇವಾಗ ಪ್ರೀ ಬುಕ್ಕಿಂಗ್ ಏನೇನು ಅದಾವಲ್ಲ ಅವನ್ನೆಲ್ಲ ತೊಗೊಂಡೋಗಿ ಫಸ್ಟ್ ಇವಾಗ ಬದಾಮಿಗೆ ಹೋಗಿ ಹಾಕಿ ಬರಬೇಕು. ಟೈಮ್ ಬೇರೆ ಆಗೋಗ್ಬಿಟ್ಟೈತೆ, ಟೈಮ್ ಗಂಟೆ ಒಳಗಡೆ ಹಾಕಬೇಕಿತ್ತು, ಟೈಮು ಲೇಟ್ ಆಗಿಬಿಟ್ಟೈತೆ. ಇವಾಗ 2:30 ಆಗೈತೆ. ನಾವು ಬದಾಮಿಗೆ ಹೋಗೋಡಣ 3 ಗಂಟೆ ಆಗೋಗ್ಬಿಡ್ತು. ಇನ್ನು ಹೋಗುವಾಗನ ಸ್ವಲ್ಪ ಹೇಳ್ಕೊಂಡಿದ್ವಿ, 4 ಗಂಟೆಗೆ ಬರ್ತೀವಿ ಅಂತೇಳಿ. ಕಟ್ ಮಾಡಿಬಿಡು ಸುಮ್ಮ, ಕಟ್ ಮಾಡ್ಕೊತು. ಇದು ಬರಬೇಕಾದ್ರೆ ಲೇಟ್ ಆಯಿತು ಫ್ರೆಂಡ್ಸ್. ನಾನು ಟ್ರಾನ್ಸ್ಪೋರ್ಟಿಂಗ್ ಹಾಕಿರಲಿಲ್ಲ, ನಾನು ಬಸ್ಸಿಗೆ ಹಾಕ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಬೇಗ ಬರಲಿ ಅನ್ನೋ ಕಾರಣಕ್ಕೆ ಬಸ್ಸಿಗೆ ಹಾಕಿದ್ಕೆ ಲೇಟ್ ಆಗಿಬಿಡ್ತು ಅಂತ ಅನ್ನಿಸ್ತು ನನಗೆ. ಬಸ್ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏನೋ ಏನೋ ಆಗೋಗ್ಬಿಡ್ತು. ನಾವು ಬುಕ್ಕಿಂಗ್ ಮಾಡಿಬಿಟ್ಟೆ ಒಂದು 3 ದಿವಸ ಆಗೋಗ್ಬಿಟ್ಟಿತ್ತು. 10,000ದ್ದು ಬೇರೆ ಹೋಲ್ಸೇಲಿದ್ದು ಅಂಗಡಿಯಲ್ಲಿ ಐತೆ ಅದು ಮಾಲು, ಅಂಗಡಿಯಲ್ಲಿ ಕೊಟ್ಟು ಕಳಿಸ್ಬೇಕು. ಇದು ಪ್ರೀ ಬುಕ್ಕಿಂಗ್ ಆಗಿರುವಂಥದ್ದು ಇರಲಿಲ್ಲ ನನ್ನ ಹತ್ರ, ಮತ್ತು ಎಮರ್ಜೆನ್ಸಿ ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡಿರೋದು. ಸೊ ಇಷ್ಟು ಐತಿ ಇದ್ರಾಗ ಪಟ ಪಟ ಅಂತೇಳಿ ತೊಗೊಂಡು ಹೋಗ್ಬೇಕು, ಹಿಡ್ಕೋಬೇಕು ಕ್ಯಾಮ್ರಾ. ಇದೆಲ್ಲ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ಈಗೆಲ್ಲ ಟೈಮ್ ಇಲ್ಲ. ಸೊ ವೈಟ್ ಬ್ಲೌಸ್ ಹೋಲ್ಸೇಲಿಗೆ ಮತ್ತು ರಿಟೇಲಿಗೆ ಯಾರ್ಯಾರಿಗೆಲ್ಲ ಬೇಕೋ, ಸೊ ಸುಮ್ಮನೆ ಇದರಷ್ಟು ಅಷ್ಟೇ ನಾನು ತರಿಸಿದ್ದು ಸಿಂಪಲ್. ಇದು ಎಲ್ಲ ಹೋಲ್ಸೇಲಿಗೆ ಕೊಡೋಕ್ಕೆ ಬೇಕಾಗಿತ್ತು ನನಗೆ, ಅದಕ್ಕೆ ತರಿಸಿದ್ದು ನಾನು. ಇದರಲ್ಲಿ ಒಂದು 10 ಸೀರೆ ಬುಕ್ಕಿಂಗ್ ಆಲ್ರೆಡಿ ಬುಕ್ಕಿಂಗ್ ಆಗ್ಯಾವ. ಯಾವ ಮಿಕ್ಕತಾವು ನಾನು ನಾಳೆಗೊಂದು ಪಾರ್ಸಲ್ ಬರತೈತಿ, ಆ ಪಾರ್ಸಲಿಗೆ ವಿಡಿಯೋ ಮಾಡ್ತೀನಂತ. ಇದು ಎಮರ್ಜೆನ್ಸಿ ಬಸ್ಸಿಗೆ ಕಳಿಸಿದ್ದು, ನಾಳೆಗೆ ಟ್ರಾನ್ಸ್ಪೋರ್ಟಿಗೆ ಒಂದು ಬರುತ್ತೆ. ಫೋಟೋಸ್ ತೆಗಿಬೇಕು. ಸಾಕು, ಬಂದ್ ಮಾಡಿ. ಇವು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಆಗಿರುವಂಥ ಫ್ರೆಂಡ್ಸ್ ಇವೆಲ್ಲ, ಅದಕ್ಕೆ ಎತ್ತಿಡಾತೀನಿ. ಇವ್ನ ಆಮೇಲೆ ಎಷ್ಟೆಷ್ಟು ಕಲರ್ ಉಳ್ದಾವ ಅಂದರೆ ಆಮೇಲೆ ವಿಡಿಯೋ ಮಾಡ್ತೀನಿ ಇನ್ನೂ ಅಷ್ಟಿದು. ಸೊ ಒಂದೊಂದು ಐತಿ ಕಲರು.
ಟೈಮ್ ಆಲ್ರೆಡಿ 4 ಗಂಟೆ ಹತ್ತತ್ರ ಆಗ್ಬಿಟ್ಟೈತೆ. ಜೋರು ಮಳೆ ಬಂದು ನಿಂತೋಗ್ಬಿಟ್ಟೈತೆ ಫ್ರೆಂಡ್ಸ್. ಎಷ್ಟೊತ್ತವರೆಗೂ ನಿಂತೀವಿ ಬಸ್ ಸ್ಟ್ಯಾಂಡ್ನ್ಯಾಗ, ಗಾಡಿ ಬೇರೆ ಸಿಗಲಿಲ್ಲ, ಬಸ್ ಅಂತೂ ಬರಲಿಲ್ಲ, ಆಟೋ ಬಂತು. ಮತ್ತು ಆಟೋಕ್ಕೆ ಹತ್ಕೊಂಡು ಹೋಗಾಕತ್ತೀವಿ. ಇಷ್ಟು ಪಾರ್ಸಲ್ ಅದು. ಇನ್ನು ನಾಳೆ ಹೋಗ್ಬೇಕು ಅನ್ಕೊಂಡಿದ್ವಿ, ಬಟ್ ಎಮರ್ಜೆನ್ಸಿ ಇವತ್ತು ಹಾಕ್ಲೇಬೇಕಾಗಿತ್ತು. ನಾಳೆ ಅಥವಾ ನಾಳಿದ್ದು 3 ದಿವಸ ರಜೆ ಇತ್ತು ಮೇಲೆ ಮೇಲೆ. ಮತ್ತು ಹೋಲ್ಸೇಲ್ ಅವರು ಅಮೌಂಟ್ ಹಾಕ್ಬಿಟ್ಟು ಒಂದು 10,000ದ ಹೋಲ್ಸೇಲಾಗಿ ಬಟ್ಟೆ ತೊಗೊಂಡಾರ ಅವರು. ಅದನ್ನು ಹಾಕ್ಬಿಟ್ಟು ಅವ್ರು 8 ದಿವಸ ಆಗಿ ಹೋಗ್ಬಿಟ್ಟಿತ್ತು. ಇನ್ನೂ 3 ದಿವಸ ವೇಟ್ ಮಾಡಿ ಮತ್ತು ನಾವು ಸೋಮವಾರ ದಿವಸ ಹಾಕ್ಬಿಟ್ರೆ ಅವ್ರಿಗೆ ತಲುಪೋದು ಮತ್ತೊಂದು ಮುಂದಕ್ಕೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಎಷ್ಟೊತ್ತಿದ್ರೂ ಕೂಡ ಹಾಕಬೇಕು ಅಂತೇಳಿ ಮಳೆ ಬರ್ತಿತ್ತು ಅಂಥ ಟೈಮಲ್ಲೇ ಬಂದ್ವಿ. ಏಕಾದರೆ ಅವರು ಕೇಳಿರೋ ಒಂದು ಸ್ವಲ್ಪ ಐಟಮ್ಸ್ ಇರಲಿಲ್ಲ ನಮ್ಮ ಹತ್ರ, ಅಂದರೆ ಶೋರ್ಟ್ ಔಟ್ ಆಗೋಗ್ಬಿಟ್ಟಿತ್ತು. ಮತ್ತು ರೀಸ್ಟಾಕ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ಅವ್ರದ್ದು. ಅದನ್ನೆಲ್ಲ ಈಗ ಅವರು ಸಣ್ಣ ಪುಟ್ಟ ವ್ಯಾಪಾರ ಮಾಡೋದಿದೆ ಫಸ್ಟು, ನಮ್ಮನ್ನು ನಂಬ್ಕೊಂಡು ಅವರು ವ್ಯಾಪಾರ ಮಾಡಾಕತ್ತಾರ ಅಂತ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಮತ್ತು ಅವ್ರು ಕೇಳಿದಂಥ ಐಟಮ್ಸ್ ಎಲ್ಲ ಕೊಡಬೇಕಲ್ಲ, ನಮಗೆ ಸಾರಿದ್ದು ಕಲೆಕ್ಷನ್ ಎಲ್ಲ ಕೊಡಬೇಕಲ್ಲ, ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಸ್ವಲ್ಪ ಇರಲಿಲ್ಲ ನಮ್ಮ ಹತ್ರ. ಹಾಗಾಗಿ ಅದನ್ನು ತರಿಸಿ ಮತ್ತು ವಾಪಸ್ ಅವರಿಗೆ ಪ್ಯಾಕ್ ಮಾಡಿ ಕಳ್ಸೋಣ ಅಂತೇಳಿ ಸ್ವಲ್ಪ ಲೇಟನೇ ಆಗೋಗ್ಬಿಡ್ತು ಅವ್ರದ್ದು. ಯಾವಾಗಲೂ ನಾವು ಒಂದು 2 ದಿವಸ 3 ದಿವಸದಲ್ಲೇ ತಲುಪಿಸೋ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ. ಆದರೆ ಇವ್ರದ್ದು ಏನಾಗಿಬಿಡುತ್ತೆ ಅಂದರೆ ಆರ್ಡ್ರ್ ತೊಗೊಂಡ್ಮೇಲೆ ಸ್ಟಾಕ್ ಔಟ್ ಆಗಿಬಿಡ್ತು. ಮತ್ತೆ ರೀಸ್ಟಾಕ್ ಮಾಡಿ ನಮಗೆ ಮಾಲ್ ಬಂದು ಇವ್ರಿಗೆ ಕಳಿಸೋವಾಗ ಎಲ್ಲ ಸ್ವಲ್ಪ ಲೇಟ್ ಆಗಿಬಿಡ್ತು. ಮತ್ತು ಅಂಗಡಿಯಾಗ ಬಂದು ಇದೆಲ್ಲ ಒಂದು ಹೋಲ್ಸೇಲಾಗಿ ತೊಗೊಂಡವ್ರು ಅಂತಂದರೆ ಒಂದಷ್ಟು 13 ಸಾರಿ ಏನೋ ಇತ್ತು ಅವ್ರದ್ದು. ಟಿಶ್ಯೂ ಸಾರಿಯಿಂದ ಹಿಡ್ಕೊಂಡು ಹೋಲ್ಸೇಲಾಗಿ ಮೈಸೂರು ಕ್ರೇಪ್ ಸಿಲ್ಕಲ್ಲಾಗಿರ್ಬೋದು, ಟಿಶ್ಯೂ ಸಾರಿಯಲ್ಲಾಗಿರ್ಬೋದು, ಜಾರ್ಜೆಟಲ್ಲಾಗಿರ್ಬೋದು. ಅವರು ನಮ್ಮ ಹತ್ರನ ಕೇಳಿದರು, ಯಾವ ರೀತಿ ಹಾಕಬೇಕು ಮೇಡಮ್ ಮಾಲ್ ಸ್ಟಾರ್ಟಿಂಗಲ್ಲಿ ಅಂತೇಳಿ. ನಾನು ಹೇಳ್ಕೊಟ್ಟೆ. ಆದರೆ ಹೋಲ್ಸೇಲಾಗಿ ತೊಗೊತೀರಂತ ಅಂದರೆ ಏನಿಲ್ಲ ಅಂದರೂ ಒಂದು 6-6 ಪೀಸ್ ಒಂದೇ ಕ್ವಾಲಿಟಿಯಲ್ಲಿ ತೊಗೋಬೇಕಾಗತ್ತೆ. ಬಟ್ ಇವರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಸ್ಟಾರ್ಟಿಂಗ್ ಮೇಡಮ್ ಒಂದೇ ಇದರಲ್ಲೇ 6-6 ಪೀಸ್ ತೊಗೊಂಡ್ರೆ ಬಜೆಟ್ ಜಾಸ್ತಿ ಆಗಿಬಿಡುತ್ತೆ ನೋಡಿ ಅಂತೆಲ್ಲ. ಮತ್ತು ನಾನೇ ನೋಡಿಕೊಂಡು ಅವ್ರಿಗೆ ಯಾವ ರೀತಿ ಬೇಕು ಅಂತೇಳಿ ಮೈಸೂರು ಕ್ರೇಪಲ್ಲಿ, ಮೈಸೂರು ಸಿಲ್ಕಲ್ಲಿ, ಮತ್ತು ಒಳಪಾಸ ಕಾಂಚೀಪುರಮಲ್ಲಿ, ಟಿಶ್ಯೂ ಸಾರಿಯಲ್ಲಿ, ಜಾರ್ಜೆಟಲ್ಲಿ, ಮತ್ತು ಒಂದು ಸ್ವಲ್ಪ ಇವಾಗ ಟ್ರೆಂಡಲ್ಲಿ ಐತಲ್ಲ ವೈಟ್ ಬ್ಲೌಸ್, ಅದರಲ್ಲಿ ಆಗಿರ್ಬೋದು. ಸೊ ಎಲ್ಲದರಲ್ಲೂ 2-2 ಪೀಸ್ 3-3 ಪೀಸ್ ಎಲ್ಲ ಹಾಕಿ ಕಳಿಸ್ತೀನಿ. ಬಾರ್ಡ್ರ್ ಸೀರೆಯಲ್ಲಿ ಆಗಿರ್ಬೋದು, ಅದರಲ್ಲಿ ಒಂದು 2 ಪೀಸ್ ಹಾಕಿಬಿಟ್ಟು ಅವ್ರಿಗೆ ಅನುಕೂಲ ಆಗೋ ರೀತಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ. ಇದೆ ನೋಡಿರಿ, ಇದಕ್ಕೆ ಹೋಲ್ಸೇಲಾಗಿ ಇದು ವಿಜಾಪುರಿಗೆ ಹೋಗ್ತಾ ಐತೆ ಇದು ಪಾರ್ಸಲು. ಈ ರೀತಿ ಪ್ಯಾಕಿಂಗ್ ಆಗಿರುತ್ತೆ. ಸೊ ಅಲ್ಲಿಂದ ಪ್ಯಾಕ್ ಎಲ್ಲ ಮಾಡಿಬಿಟ್ಟು ಒಂದಿಷ್ಟು ಸಿಂಗಲ್ ಸಿಂಗಲ್ಲಾಗಿ ಸಾರಿ ಪಾರ್ಸಲ್ ಹೋಗೋಕ್ಕಿತ್ತು ಬುಕ್ಕಿಂಗ್ ಮಾಡಿರೋದು, ಅವೆಲ್ಲ ಕಳಿಸ್ಕೊಟ್ವಿ. ಕಳಿಸ್ಕೊಟ್ಟು ಇನ್ನು ಮನೆಗೆ ಬರೋಣ ಅಂತ ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ವಲ್ಪ ಲೇಟ್ ಅಂತೆ. ಮಗನಿಗೆ ಪಿಜ್ಜಾ ತಿನ್ಬೇಕಂತ ಆಗಕತ್ತೈತೆ ಅಂತ ಅದಕ್ಕೆ ಪಿಜ್ಜಾ ಅಂಗಡಿಗೆ ಬಂದ್ವಿ, ಪಿಜ್ಜಾ ತಿನ್ನಬೇಕು ಅಂತೇಳಿ.
ಪಾರ್ಸಲ್ ಐತಿ,
ಹ್ಞೂ
ಇಲ್ಲೊಂದು ಪೇಜ್ ಐತಿ.
ಹ್ಞೂ ತಗೋ, ಪಟ ಪಟ ತಗೋ, ಯಾವ್ದು ಬೇಕು ನೋಡಿ.
ನಂಗೆ ಒಂದು ಪ್ಲೇಟ್ ಸಮೋಸ ಸಾಕು.
ಎಲ್ಲ ಪಾರ್ಸಲ್ ಅವ ಈಗ. ಹಂಗಾರೆ ಸಮೋಸ ತೊಗೊಂಬಿಡೋಣ
ಹ್ಞೂ. ಹ್ಞೂ.
3 ಪೀಸು. ಹಾಂ, 180 ಕೊಡೋಣ.
ಕೊಡು.
ಹ್ಞೂ, ಹೇಳು.
ಇಲ್ಲಿ ಹೇಳೋದನ ಅವ್ರಿಗೆ.
ನಾವು ಪಿಜ್ಜಾ ತಿನ್ನಾಕತ್ತೀವಿ ಗೈಸ್. ತಗೋತೀನಿ ಬಡ ಲೇಟ್ ಆಗೈತೆ ಫ್ರೆಂಡ್ಸ್, ಈಗ ಮಳೆ ಬರಂಗೈತಿ, ಹೋಗಬೇಕು, ಲೇಟ್ ಆಗ್ಬಿಟ್ಟೈತೆ. ಸೊ 6 ಗಂಟೆ ಆಗೋಯ್ತು. Double cheese pizza guys. ಬರ್ರಿ.
ಅಲ್ಲ, ನಮ್ಮ ಮಾವಗ ಅವಾಗ
ಚೀಸ್ ಅದ.
ಹೌದು, ನಾನು
ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಪುಟ್ಟದಾಗಿ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಹೊಸೊಬ್ಬರು ಯೂಟ್ಯೂಬ್ ಚಾನಲ್ ಭೇಟಿ ಕೊಟ್ಟು ವಿಡಿಯೋಸ್ ನೋಡತ್ತೀರಿ, ಸೊ ಅಂಥವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮಗೂ ಕೂಡ ಬಟ್ಟೆ ಬೇಕು, ಸೀರೆ ಬೇಕು, ಹೋಲ್ಸೇಲಿಗೆ ಬೇಕು ಅಂದರೆ ಮೇಲ್ ನಂಬರ್ ಕಾಣಿಸ್ತಿದೆ, ಕಾಲ್ ಮಾಡಿ.